ನವೆಂಬರ್ ಹದಿನೆಂಟರಂದು ದಾಸಶ್ರೇಷ್ಠ ಕನಕದಾಸರ ಜಯಂತಿ ಅಂಗವಾಗಿ ಶಾಸಕರಿಂದ ಅಧಿಕಾರಿಗಳ ಪೂರ್ವಭಾವಿ ಸಭೆ. ಮೌನಿನಗರದ ಶಾಸಕರ ಭವನದಲ್ಲಿ ನಡೆದ ಕನಕದಾಸರ ಜಯಂತಿಯ ಪೂರ್ವಭಾವಿ ಸಭೆಯಲ್ಲಿ ಶಾಸಕರು ಹಂಪಯ್ಯ ನಾಯಕ್ ಅಧಿಕಾರಿಗಳೊಂದಿಗೆ ಮಾತನಾಡಿ, ಸರ್ಕಾರದಿಂದ ನಾಡಿನ ವಿವಿಧ ಸಮುದಾಯಗಳಲ್ಲಿನ ಮಹನೀಯರ ಜೀವನ ಹಾಗೂ ತತ್ವ, ಆದರ್ಶ ಮತ್ತು ಸಿದ್ಧಾಂತಗಳನ್ನು ಜನರಿಗೆ ತಿಳಿಯಲಿ ಎನ್ನುವ ಉದ್ದೇಶದಿಂದ ಸರ್ಕಾರದಿಂದಲೇ ಮಹನೀಯರ ಜಯಂತಿಯನ್ನು ಆಚರಿಸಲಾಗುತ್ತದೆ. ನವೆಂಬರ್ ಹದಿನೆಂಟರಂದು ದಾಸಶ್ರೇಷ್ಠರಾದ ಕನಕದಾಸರ ಜಯಂತಿಯನ್ನು ತಾಲೂಕು ಆಡಳಿತ ಹಾಗೂ ವಿವಿಧ ಸಮುದಾಯಗಳೊಂದಿಗೆ, ಸಂಘ ಸಂಸ್ಥೆಗಳೊಂದಿಗೆ ಅದ್ಧೂರಿಯಾಗಿ ಆಚರಿಸುವ ಮೂಲಕ ಅವರ ಸಂದೇಶಗಳನ್ನು ಸಾರಬೇಕಿದೆ. ಪ್ರತಿ ಬಾರಿಯಂತೆ ನಗರದ ಬೀರಪ್ಪ ದೇವಸ್ಥಾನದ ಹತ್ತಿರ ಇರುವ ಕನಕದಾಸ ವೃತ್ತದಲ್ಲಿ ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಡಾಕ್ಟರ್ ಅಂಬೇಡ್ಕರ್ ವೃತ್ತದಿಂದ ಬಸವ ವೃತ್ತ ಮೂಲಕ ನಗರದ ಪ್ರಮುಖ ವೃತ್ತಗಳಲ್ಲಿ ವಿವಿಧ ಮಹನೀಯರ ಸ್ತಬ್ಧ ಚಿತ್ರಗಳೊಂದಿಗೆ ವಿವಿಧ ಜನಪದ ಕಲಾ ತಂಡಗಳು, ಜನಪದ ವಾದ್ಯಗಳೊಂದಿಗೆ ಮೆರವಣಿಗೆ ಮೂಲಕ ತಹಸೀಲ್ದಾರ್ ಕಚೇರಿಯ ಆವರಣದವರೆಗೆ ನಡೆಯುವ ವೇದಿಕೆ ಕಾರ್ಯಕ್ರಮದಲ್ಲಿ ಎಲ್ಲ ಅಧಿಕಾರಿಗಳೊಂದಿಗೆ ಭಾಗವಹಿಸೋಣ. ತಾಲೂಕಿನ ಎಲ್ಲ ಇಲಾಖೆಗಳ ಕಚೇರಿಗಳಲ್ಲಿ ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜಯಂತಿಯನ್ನು ಆಚರಿಸುವಂತೆ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ನಂತರ ತಾಲೂಕು ಆಡಳಿತದ ವತಿಯಿಂದ ನಡೆಯುವ ಕಾರ್ಯಕ್ರಮದಲ್ಲಿ ಕಡ್ಡಾಯವಾಗಿ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಬೇಕು ಎಂದು ಖಡಕ್ಕಾಗಿ ಸೂಚನೆ ಕೊಟ್ಟರು.
ಇವತ್ತು ಸರ್ಕಾರ ರಜೆ ಕೊಟ್ಟದ ಇಲ್ಲ? ನಿಮಗೆ ರಜೆ ಕೊಟ್ಟದ್ದು ಎದಕ್ಕೆ? ಮಲಿಕೆಂಬಕ ಮನೆಗೆ ಮಕ್ಕಳ ಮಾತಾಡ್ಸಕ, ಎಲ್ಲರೂ ಮಾತಾಡ್ಸಕ್ಕೆ ಮಾಡಿದ ರಜೆ ಏನು ಆಚರಣೆ ಮಾಡೋಕೆ ರಜೆ ಕೊಟ್ಟದ? ಅಷ್ಟನ್ನು ಜ್ಞಾನ ಇಲ್ಲ ನಿಮಗೆ ಅಧಿಕಾರಿಗಳಿಗೆ. ನಾನು ಆಡಬಾರ್ದು ಇವು, ನನಗೆ ಮನುಷ್ಯ ಭಾಳ ತಾಪ ಇದೆ ಅವತ್ತಿಂದು ಇವತ್ತಿಗೂ ನೆನೆಸ್ಕೊಂಡ್ರೆ ಭಾಳ ತಾಪ. ಇವತ್ತು ಕ ಕನ್ನಡ ರಾಜ್ಯೋತ್ಸವಕ್ಕಾಗಿ ನಿಮಗೆ ರಜೆ ಕೊಟ್ಟಿದ್ದು ಎದ್ರ ಸಲ ಕೊಟ್ಟದ? ಆ ಹಬ್ಬ ಆಚರಣೆ ಮಾಡಿದ ವಿಜೃಂಭಣೆಯಿಂದ ಪ್ರತಿಯೊಂದು ಇದರಲ್ಲಿ ಮಾಡಿ ಸರ್ಕಾರದ ಒಂದು ಇವತ್ತು ತಹಸೀಲ್ದಾರ್ ನಮ್ಮ ದಂಡಾಧಿಕಾರಿಗಳು ಇತ್ತು, ಅವರ ಆದೇಶ ಮೇರೆಗೆ ನಾವೆಲ್ಲರೂ ಬರ್ಬೇಕಲ್ಲ. ಅವ್ರ ಆದೇಶ ನಾವೆಲ್ಲರೂ ಬಂದರೆ ಮತ್ತೆ ಯಾರಿಗೆ ಸ್ಪಂದಿಸ್ತೀವಿ ನೀವು? ನಾಳೆ ದಂಡಾಧಿಕಾರಿಗಳಿಗೆ ನಾವು ಕೇಳಿದಾಗ ಅವ್ರು ಏನು ನನಗೆ ಉತ್ತರ ಕೊಡಬೇಕು? ನಾನು ಅಸಹ್ಯತನ ಮಾತಾಡ್ಬೇಕು ಅವ್ರಿಗೆ, ತಾಲೂಕು ಆಫೀಸರ್ಸಿಗೆ. ನಿಮ್ಗೆ ಗೊತ್ತಾಗೋದಿಲ್ಲ ಇವೆಲ್ಲ. ರಜೆ ನಮಗೆ ಕೊಟ್ಟಿರೋದೇ ಇವತ್ತು ಏನಪ್ಪ ಅಂದ್ರೆ ಹಬ್ಬ ಆಚರಣೆ ಮಾಡೋದಕ್ಕೆ. ಆ ಹಬ್ಬ ವಿಜೃಂಭಣೆಯಿಂದ ಮಾಡಬೇಕು ಅಂತಕ್ಕಂಥ ಮತ್ತು ಇದು ನಮ್ಮಲ್ಲಿ ಅಭಿಮಾನ ಇರಬೇಕು. ಇವತ್ತು ಅಂಥ ಒಂದು ಹಬ್ಬ ಇವತ್ತು ಅದಕ್ಕೆ ಅವಮಾನ ಮಾಡಿದಂಥ ಕೆಲಸ ನಮ್ಮದು. ಇವತ್ತು ಕರ್ನಾಟಕ ರಾಜ್ಯೋತ್ಸವಕ್ಕೆ ಅವಮಾನ ಮಾಡಿದಂಗೆ ನಾವು ನಮ್ಮ ಬಾಯಲ್ಲಿ ಆಡಬಾರ್ದು ಅದು. ಎಲ್ಲ ಇದರಲ್ಲಿ ಒಬ್ಬರನ್ನ ಒಂದು ನಾನು ಪೂರ್ವಭಾವಿ ಸಭೆಗೆ ಕರೀಲಿಲ್ಲ, ನನಗೆ ಅದಕ್ಕೆ ಕರೀಲಿಲ್ಲ. ಇದು ಯಾವನ ನಾಡ ಹಬ್ಬದ ಒಂದು ಪೇಪರ್ಗನ ಕೊಟ್ಟರೆ, ಒಬ್ಬ ಆಫೀಸರ್ ಕೊಟ್ಟರೆ, ಒಬ್ಬ ಕಾರ್ಯಕರ್ತರು ಕೊಟ್ಟರೆ, ಯಾರನ್ನ ಕೊಟ್ಟರೆ ಅಭಿಮಾನ ಐತೆ ನಿಮ್ಗೆ? ಪೇಪರ್ ನೋಡಿದರೆ ಯಾವ ತಾಲೂಕಿನಲ್ಲಿ ಯಾರ್ಯಾರು ಆ ಹಬ್ಬದ ಬಗ್ಗೆ ಏನು ವಿಶ್ಲೇಷಣೆ ಮಾಡಿ ಬರ್ದಾರ, ಏನು ಕೊಟ್ಟಾರ, ಹೆಂಗೆ ಆಚರಣೆ ಮಾಡ್ಯಾರ, ಅವೆಲ್ಲ ನೋಡಿದ್ರಿ ನೀವು? ಮತ್ತು ನಿಮಗೇನಾಗಿತ್ತು ಎಲ್ಲರಿಗೂ? ಅದ್ರ ಬಗ್ಗೆ ಒಬ್ರಿಗೆ ಏನಿರಲ್ಲ, ಒಂದು ಬ್ಯಾನರ್ ಇಲ್ಲ, ಒಂದು ಇದು ಇಲ್ಲ. ಎಲ್ಲನ ಆಡಿ ಹೋಗೋರು ಬಂದಾಗ ಒಂದು ಬ್ಯಾನರ್ ಹಾಕ್ತಾರಲ್ಲ, ಹಂಗೆ ಎಲ್ಲನೂ ಹಾಕ್ತಾರೆ. ಒಂದು ನಾಲ್ಕು ಚೌರಸ್ತಾಗ ಒಬ್ಬ ಶಾಸಕರು ಇವತ್ತೇನಪ್ಪ ಅಂದ್ರೆ ಎಂ ಪಿ ಅವರು, ಜನಪ್ರತಿನಿಧಿಗಳು ಎಲ್ಲರೂ ಫೋಟೋಗಳು ಹಾಕಿ ನಾಡಹಬ್ಬದ ಬಗ್ಗೆ ಏನಪ್ಪ ಶುಭಾಶಯಗಳು ಹೇಳ್ತಕ್ಕಂಥ ಕೆಲಸ ಇವತ್ತು ಎಲ್ಲರೂ ಜವಾಬ್ದಾರಿ. ಅದು ಎಲ್ಲ ಆಪ್ಷನಾಗ ಹಾಕಿರ್ತಾರೆ, ಒಂದು ಮೂರ್ನಾಲ್ಕು ಆಪ್ಷನಾಗ ಒಂದೊಂದು ಇದಕ್ಕೆ ಪೂರ್ವ ಸಭೆಗೆ ಮಾತಾಡಿ ಇದು ಮಾಡೋದು ನೀವು ಇದು ಮಾಡಿ ನೀವು ಯಾರನ್ನು ಕೇಳ್ತೀರಿ, ಯಾರು ನಿಮಗೆ ಹೇಳೋರು ಹೇಳೋರೇ ಇಲ್ಲ, ಕೇಳೋರು. ಹಂಗಾಗಿ ನಾನೇನಪ್ಪ ಅಂತಂದರೆ ಯಾರು ಪ್ರೆಸೆಂಟ್ ಇದ್ದಾರೆ, ಯಾರೆಲ್ಲ ಅಬ್ಸೆಂಟ್ ಇದ್ದಾರೆ ಅವ್ರ ಲಿಸ್ಟ್ ಕೊಡೋಂಗೆಲ್ಲ ತಹಸೀಲ್ದಾರ್ ಕೊಡ್ತಾರೆ. ನಾನು ಇನ್ನೊಂದು ಸರಿ ಇದನ್ನು ನಾನೇನಪ್ಪ ಅಂತಂದರೆ ಏನೂ ಮಾಡೋಂಗಿಲ್ಲ. ಮುಂದಿನ ಯಾವುದೇ ಜಯಂತಿ ಬರಲಿ, ಯಾವುದೇ ಇವತ್ತು ಕಾರ್ಯಕ್ರಮ ಸರ್ಕಾರದ ಬಂದರೆ ಅದರಲ್ಲಿ ತಪ್ಪದಂಗೆ ನಿಮ್ಮಲ್ಲಿ ಏನು ಕಷ್ಟ ಇದ್ದರೂ ಅದಕ್ಕೆ ಹಾಜರು. ನೀವು ಅಲ್ಲಿ ಹಾಜರಾಗಿ ಒಂದೆರಡು ಮೂರು ತಾಸು ಇದ್ದದಕ್ಕೆ ಎಲ್ಲ ಇದು ಮಾಡ್ಕೊಂಡು ಆದೇಶ ಪಡ್ಕೊಂಡು ಹೋಗ್ಬೇಕು. ತಹಸೀಲ್ದಾರರು ಇದು ನಂದು ಆ ಒಂದು ಕಾರ್ಯಕ್ರಮದಲ್ಲಿ ತಾವು ಏನಪ್ಪ ಅಂದ್ರೆ ನನ್ನ ಆದೇಶ ಪಡ್ಕೊಂಡು ಹೋಗ್ಬೇಕು ಅಂತಂದಿಲ್ಲ. ಅದು ಬಿಟ್ಟು ಏನಪ್ಪ ಅಂತಂದ್ರೆ ನೀವು ಉಚ್ಚಾರ ಉಚ್ಚಾರ ಬಂದಾಗ ನನಗೆ ಹಂಗಿತ್ತು ಸರ್, ನಾನು ಹಿಂಗಿತ್ತು ಸರ್, ಅಲ್ಲಿ ತಹಸೀಲ್ದಾರ್ ಕರೆದಿದ್ದಾರೆ ಸರ್, ಇಲ್ಲಿ ಮನೆಗೆ ಹೊಂಟೋಗಿದ್ದಾರೆ ಸರ್, ಇವೆಲ್ಲ ನೆಪಗಳು ಹೊಂಟೋದ್ರು ಹೊಂಟೋದ್ರೆ ಏನೋ ಅದು ಹೊಲ್ಸಂಗಿಲ್ಲ. ಅಣ್ಣ ತಮ್ಮರು ಇರ್ತಾರೆ, ಅಕ್ಕ ತಂಗಿಯರು ಇರ್ತಾರೆ, ಅಮ್ಮವ್ರು ಇರ್ತಾರೆ. ಅಂಥದ್ರಿಂದ ಪರ್ಮಿಷನ್ ತಗೋಬೇಕು ನೀವು. ಇಲ್ಲಂತಿಲ್ಲ ಮನೆಗೆ ಅಂಥದ್ದು ಆಗಿಲ್ಲ ಪರ್ಮಿಷನ್ ತಗೋ. ಸರ್ ನಮ್ಮ ಮನೆಗೆ ಹಂಗಾಗ್ಯದ, ನಾನು ಬರಂಗಿಲ್ಲ ಇವತ್ತು, ನಮಗೂ ಮಾನವತೆ ಐತೆ, ನಮಗೂ ಕನಿಕರ ಐತೆ, ನಾನು ಮನುಷ್ಯ ನೋಕಲ್ಲ, ಆಯ್ತಪ್ಪ ಹೋಗಂತ ಹೇಳ್ಬೋದು. ಎಲ್ಲರೂ ಅದೇ ಇದ್ದಾಗಲ್ಲ ಯಾಕೆ ಮಾಡ್ಬೇಕಪ್ಪ? ತಹಸೀಲ್ದಾರ್ ನಾನು ಕೆಲಸ ಮಾಡ್ಬೇಕು, ನಾಚಿಕೆ ಬರ್ತದೆ ಅಲ್ಲಿ ಬಸವ ವೃತ್ತದಲ್ಲಿ ಆ ಭುವನೇಶ್ವರಿ ಫೋಟೋದ ಮುಂದೆ ಪೂಜೆ ಮಾಡ್ಬೇಕಾದ್ರೆ ನನಗೆ ನಾಚಿಕೆ ಬರ್ತದೆ.
ಒಬ್ಬ ತಹಶೀಲ್ದಾರ್, ಒಬ್ಬ ಎಮ್ ಎಲ್ ಎ ನಿಂತ್ಕೊಂಡು ಅಲ್ಲಿದ್ದರೆ ಒಂದು ಇಪ್ಪ ಮೆಣಸಿದ್ರೆ ಒಂದು ಹದಿನೈದು ಮಂದಿ ಇಲ್ಲ. ಆ ದಾರಿಯಿಂದ ಹೋಗೋರು ಬರೋರು ಏನಪ್ಪ ರೋಡು ಮಾಡಕ್ಕೆ ಒಂದು ನಾಲ್ಕು ಮಂದಿ ಕಟ್ತಾ ಇರ್ತಾರೆ.
ನಂತರ ತಹಸೀಲ್ದಾರ್ ರಾಜು ಪಿರಂಗಿ ಅವರು ಮಾತನಾಡಿ, ನವೆಂಬರ್ ಹದಿನೆಂಟರಂದು ದಾಸಶ್ರೇಷ್ಠರಾದ ಕನಕದಾಸರ ಜಯಂತಿಯನ್ನ ತಾಲೂಕು ಆಡಳಿತ ಹಾಗೂ ಸಮುದಾಯಗಳ ಸಹಭಾಗಿತ್ವದಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಗುವುದು. ಬೆಳಿಗ್ಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಕನಕದಾಸರ ಭಾವಚಿತ್ರದ ಮೆರವಣಿಗೆ, ನಂತರ ವೇದಿಕೆಯಲ್ಲಿ ಶಾಸಕರಿಂದ ಕಾರ್ಯಕ್ರಮದ ಉದ್ಘಾಟನೆ ಹಾಗೂ ಉಪನ್ಯಾಸಕರಿಂದ ಉಪನ್ಯಾಸ, ಸಮುದಾಯದ ಸಾಧಕರಿಗೆ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಸೇರಿದಂತೆ ಇತರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಹೇಳಿದರು. ಶಾಸಕರ ನೇತೃತ್ವದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ತಾಲೂಕ್ ಪಂಚಾಯತ್ ಇಒ ಖಾಲಿದ್ ಅಹಮದ್, ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಮಹಾಲಿಂಗಪ್ಪ ಇಂಗಳದಾಳ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಶರಣಬಸವ ಪಾಟೀಲ್, ಪಿಎಸ್ಐ ವೀರನ್ಗೌಡ, ಪುರಸಭೆ ಮುಖ್ಯಾಧಿಕಾರಿ ಗಂಗಾಧರ್ ಕೆಎಂಎಸ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ನಟರಾಜ್, ತಾಲೂಕು ಹಾಲುಮತ ಸಂಘದ ಅಧ್ಯಕ್ಷರಾದ ಕೆ ಸತ್ಯನಾರಾಯಣ್, ವಕೀಲರು ಉಮಾಕಾಂತ್ ಸೌಕಾರ್, ಈರಣ್ಣ ಸೇರಿದಂತೆ ತಾಲೂಕಿನ ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಗಳು ಇದ್ದರು.